ಇವತ್ತಿನ ಚಲನಚಿತ್ರ ಕ್ಷೇತ್ರದಲ್ಲಿ ಮಹಿಳಾ ಕಲಾವಿದರು ಹೇರಳವಾಗಿ ಸಿಗ್ತಾರೆ ನಮಗೆ. ಆದರೆ ಒಬ್ಬರು ಛಾಯಾಗ್ರಾಹಕಿಯಾಗಿ ಅಥವಾ ಒಬ್ಬ ನಿರ್ದೇಶಕಿಯಾಗಿ ತೊಡಗಿಸ್ಕೊಂಡಿರೋರು ತುಂಬ ವಿರಳ. ಆ ಸಾಲಲ್ಲಿ ನೀವುಗಳು ಒಂದಷ್ಟು ಜನ ಬೆರಳೆಣಿಕೆಯಷ್ಟು ಮಂದಿ ನಮಗೆ ಕಾಣ್ತಾರೆ. ಯಾಕೆ ಹೆಣ್ಮಕ್ಳು ಈ ಛಾಯಾಗ್ರಹಣ ಅಥವಾ ನಿರ್ದೇಶನವನ್ನು ಆಯ್ಕೆ ಮಾಡ್ಕೊಳ್ಳಲ್ಲ?
ಇಲ್ಲ, ಒಂದು it's not a regular job. See, ಇದರಲ್ಲಿ ಯಾವುದೇ ರೀತಿಲಿ ನಿಮಗೆ ಬೇರೆ ಇವಾಗ ಬ್ಯಾಂಕ್ ಕೆಲಸ ಆಗಲಿ ಇಲ್ಲಿ ಹೋದರೆ ಒಂದು ಸಂಬಳ ಅಂತ ಬರೋವಂಥದ್ದಿಲ್ಲ. ನಮ್ಮ ಟೋಟಲ್ ಕ್ರಿಯಾಶೀಲತೆ ಮೇಲೆ ಡಿಪೆಂಡ್ ಆಗಬೇಕು.
ಹ್ಞೂ
ಸೆಕೆಂಡ್ಲಿ, ಟೈಮಿಂಗ್ ಇಲ್ಲ. ಯಾವುದೇ ಒಂದು ಟೈಮು ನಾವು ಒಂದು ಮಹಿಳೆಯರಿಗೆ, ನೀವು ನೋಡಿ, ನಾವು ಶೂಟಿಂಗ್ ಮಾಡೋವಾಗಲೇ ಮಹಿಳೆಯರು ಪಾಪ ಹತ್ತು ಗಂಟೆಗೆ ಮುಗಿದ್ರೆ ನಾವು ಅರೇಂಜ್ ಮಾಡ್ತಾಯಿದ್ದೀವಿ, ಹೋಗಿ ಬಿಟ್ಟು ಬನ್ನಿ ಅಂತ.
ಹಾಂ
ಸಿ, ಆ ಮೊದಲೇ ಎಲ್ಲ ಅದಿರಲಿಲ್ಲ, ನೀವು ಹೋಗಿ ಅಂತ ಬಿಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ನೋಡ್ಕೋಬೇಕು.
ಹ್ಞೂ
ಈ ಥರದ್ದು ಎಷ್ಟೊಂದು ಕಷ್ಟ ಇರುತ್ತೆ. ಆಮೇಲೆ ಅವ್ರಿಗೆ ಮದುವೆ ಆಗಲಿ ಅಥವಾ ಒಂದು ಒಂದು ಸಂಸಾರ ಇದ್ದಾಗ ಕೇಳೇ ಕೇಳ್ತಾರೆ, ಯಾವ ಟೈಮ್ಗೆ ಹೋಗ್ತಾರೆ, ಯಾವ ಟೈಮ್ ಬರ್ತಾ ಇದೆಯಾ. ಒಂದ್ಸತಿ ಐದು ಗಂಟೆಗೆ ಎದ್ದು ಹೋಗ್ಬೇಕು, ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮುಗ್ದಿರಲ್ಲ, ಮಕ್ಕಳಿದ್ರೆ ಇದೆಲ್ಲ ಪ್ರಾಬ್ಲಮ್ಮು.
ನೈಟ್ ಶೂಟ್ ಇರುತ್ತೆ. ಹ್ಞೂ ಓ ಹ್ಞೂ
There is no discipline ಈ ಫೀಲ್ಡಲ್ಲಿ. ಒಂದು ಇಂಡಸ್ಟ್ರಿ ಅಂತ ಅಂದ್ಕು ಅಂದು ಅಂದ್ರೂ ಡಿಸಿಪ್ಲಿನ್ ಇಲ್ಲ. ಸೊ ಇದು ಯಾವುದೂ ಇಲ್ದಾಗ ಒಂದು ಮಹಿಳೆಯರಿಗೆ ತುಂಬ ಕಷ್ಟ ಆಗುತ್ತೆ.
But cinema discipline
Cinema of course is a discipline by itself, ಖಂಡಿತ ಖಂಡಿತ.
ಅಲ್ವಾ? ನಿಜ.
ಬಟ್ ಇದೆಲ್ಲ ನೋಡಿದಾಗ ನಿಮ್ಗೆ ಅನಿಸುತ್ತೆ ಭಯ. ನಾನೇ ಅಂತೀನಿ ಎಷ್ಟೊಂದು ಸತಿ, ನನಗೆ ಇವತ್ತರೆಗೂ ನಾನು ಸಿನಿಮಾಟೋಗ್ರಫರ್ ತುಂಬ ಪ್ರೀತಾ ಅಂತ ಒಬ್ರು ಇದ್ದಾರೆ ನಮ್ಮ ಕನ್ನಡದಲ್ಲಿ, ಭಾಳ ತಮಿಳೆಲ್ಲ ಮಾಡ್ತಾರೆ, ಬಟ್ ಹೆಚ್ಚಿಗೆ ಇಲ್ಲ ನೀವು ಹೇಳ್ದಂಗೆ. Hardly anybody cinematographer. Editor, editing is okay actually, editing ಬರ್ಬೋದು, ಟೈಮಿಂಗ್ ಅಟ್ಲೀಸ್ಟ್ ಇರುತ್ತೆ, ಒಂದು ಸೇಫ್ ಪ್ಲೇಸು ಆ ಥರ. ಇನ್ನೊಂದು ಆರ್ಟ್ ಡೈರೆಕ್ಷನ್, ನಾನು ತುಂಬ ಮಿಸ್ ಮಾಡ್ಕೊಳ್ಳೋದು ಆರ್ಟ್ ಡೈರೆಕ್ಷನ್.
Beautiful madam. ಹ್ಞೂ
ಮಹಿಳೆಯರು ನೀವು ನೋಡಿ, ನಾವೊಂದು ಫ್ರೇಮ್ ನೋಡಿದಾಗ ಏನು ಮಿಸ್ಸಿಂಗ್ ಇದೆ, ಏನಲ್ಲಿ ಒಂದು ಒಂದು ಹೋಮ್ಲಿನೆಸ್ ಬರಬೇಕು ಅಂದರೆ, ಒಂದು ಇದು ಬರಬೇಕು ಅಂದರೆ, ಒಂದು ಸಣ್ಣ ಸಟ್ಲಿಟಿ ಬರಬೇಕು, ಒಂದು ಮಹಿಳೆಯರ ದೃಷ್ಟಿಕೋನ ತುಂಬ ಚೆನ್ನಾಗಿರುತ್ತೆ.
ಎಕ್ಸಾಕ್ಟ್ಲಿ.
So that is very important. ನನಗೆ ಇದ್ರವರೆಗೂ ದೇವಿರಿನಲ್ಲಿ ಅಡಪ್ಪ ಅವರು ಮಾಡಿದ್ ಮಾಡಿದರು.
ಶಶಿಧರ್ ಅಡಪ. ಹ್ಞೂ
ಅವ್ರು ಅಫ್ಕೋರ್ಸ್ ನಿಮ್ಗೆ ಗೊತ್ತಿರಂಗೆ ಅವಾರ್ಡ್ ವಿನ್ನಿಂಗ್ ಇದು. ನಮಗೊಂದು ಅಲ್ಲಿ ತುಂಬ ತಮಾಷೆಯಾದ ವಿಷಯ ಅದೇ.
ಹ್ಞೂ
ದೇವಿರಿ ಶೂಟಿಂಗ್ ಟೈಮಲ್ಲಿ ಅವಳು ನಂದಿತಾ ದಾಸ್ ಕ್ಯಾರೆಕ್ಟ್ರು ಅಕ್ಕಿ ರೊಟ್ಟಿ ತಟ್ಟಬೇಕಾಯ್ತು, ಆ ತಟ್ಟೆ ಶಬ್ದ ಬೇಕಿತ್ತು ನನಗೆ.
ಹ್ಞೂ
ಸೊ ಅವರು ಆಯಿತು ಅಂದ್ಬಿಟ್ಟು ಅಕ್ಕಿ ಹಿಟ್ಟೆಲ್ಲ ರೆಡಿ ಮಾಡೋದು ಡಿಪಾರ್ಟ್ಮೆಂಟ್ ಪ್ರೊಡಕ್ಷನ್ ಅವರು, ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಮಾಡಾದ್ಮೇಲೆ ಕೊಟ್ಟರು.
ಹ್ಞೂ
ಅದು ತಟ್ಟಿದ್ರೆ ಒಡೆದೋಗ್ತದೆ. ಸೊ ಮಿಕ್ಸ್ ಆಗಿ ಅವರು ಹಿಟ್ಟನ್ನು ಕಲಿಸ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಸರಿ, ಮಿಕ್ಸ್ ಆಗಿಲ್ಲ.
ನಾವು ಮನೇಲಿ ಅಕ್ಕಿ ರೊಟ್ಟಿ ಮಾಡ್ತಾ ಇರ್ತೀವಿ, ಅಡಪವ್ರೆ ಹಂಗಲ್ಲ, ಅದು ಹಿಟ್ಟು ಬೇಯಿಸ್ಬಿಟ್ಟು ಮುದ್ದೆ ಥರ ಮಾಡಿ ತಟ್ಟಬೇಕು ಅಂತ. ಏ ಇಲ್ಲ ಇಲ್ಲ ನಿಮಗೆ ಗೊತ್ತಿಲ್ಲ, ಇನ್ನೊಂದ್ಸೂರು ಹಿಟ್ಟು ಹಾಕ್ತೀವಿ, ಬರಲೇ ಇಲ್ಲ. ಕೊನೆಗೆ ನಾನು ಕೂತ್ಕೊಂಡು ಮಾಡಿ ಹಿಟ್ಟು ಕೊಟ್ಟೆ, ಸ ಮುದ್ದೆ ಥರ ಮಾಡಿ ಕೊಟ್ಟೆ, ತಟ್ಟಿದ್ವಿ. ಇವತ್ತವರೆಗೂ ಅವ್ರು ಹೇಳೋದು ನಾನು ಆರ್ಟ್ ಡಿಪಾರ್ಟ್ಮೆಂಟ್ ಆಗಿ ನಿಮ್ಮ ಕೈಯಲ್ಲಿ ಮಾಡಿಸ್ದೆ ಕೆಲಸ ಅದು.
ನನಗೇನಿಲ್ಲ, ಸೊ ಎನಿಥಿಂಗ್ ಕಸ ಗುಡ್ಸೋದ್ರೆ ಗುಡಿಸ್ಬಿಡ್ತೀನಿ ಸಿನಿಮಾ ನಾನು ಹಂಗೆ. ಬಟ್ ಅವ್ರಂದಿದ್ದು ಆ್ಯಸ್ ಎ ಆರ್ಟ್ ಡೈರೆಕ್ಟರ್ ನನ್ನ ಜಾಬ್ ಇತ್ತದು, ಬಟ್ ಇಲ್ಲೆಲ್ಲ ನೀವು ಮಾಡಬೇಕಾಗಿತ್ತು. See the difference of so many things and I miss many more women actually. ಬರಬೇಕು ಇಲ್ಲಿ, ಆ ಒಂದು ನಾವು ಸೆಕ್ಯೂರಿಟಿ ಕೊಡಬೇಕು, ಪ್ಲಸ್ ಒಂದು ಗ್ಯಾರಂಟಿ ಆಫ್ ಜಾಬ್ಸ್ ಅಥವಾ ಗ್ಯಾರಂಟಿ ಆಫ್ ಮನಿ, ಸ್ವಲ್ಪ ಬೇಸಿಕ್ ಮಿನಿಮಮ್ ಥರ ಇದ್ದರೆ ಖಂಡಿತ ಮಹಿಳೆಯರು ಬರ್ತಾರೆ ಅನಿಸುತ್ತೆ ನನಗೆ.
ನೀವು ಅಕ್ಕಿ ರೊಟ್ಟಿ ಹೇಳ್ತಾ ಇದ್ರಿ. ಅಕ್ಕಿ ರೊಟ್ಟಿ ಅಂದ ತಕ್ಷಣ ಮಲೆನಾಡು ನಮಗೆ ನೆನಪಾಗುತ್ತೆ.
ಹೌದು.
ಬಹುಶಃ ನೀವು ಕೂಡ ಮಲೆನಾಡನ ಹಿನ್ನೆಲೆಯಿಂದನೇ ಬಂದವರು ಅಂತ ಅನ್ಸುತ್ತೆ.
ಹೌದು ಹೌದು.
ಏನಾದ್ರದ್ದು ಒಂದಷ್ಟು ನೆನಪುಗಳು?
ಅಲ್ಲಿಂದ ಅಪ್ಪ ಶಿವಮೊಗ್ಗ, ಅಫ್ಕೋರ್ಸ್ ಅಪ್ಪ ಅಪ್ಪ ಅಮ್ಮ ಇಬ್ಬರು ಶಿವಮೊಗ್ಗದಿಂದ ಬಂದಿದ್ದು.
ಹ್ಞೂ
ಸೊ ನಾವು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ, ಹುಟ್ಟಿದ್ದಲ್ಲಿ ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಸೊ ಇವಾಗವರೆಗೂ ಒಂದು ಆ ಒಂದು ವಾತಾವರಣ ಆಗಲಿ ಅದೆಲ್ಲ ಆಗಲಿ ನಮಗೊಂದು ಖುಷಿ ಕೊಡುತ್ತೆ. ಸೊ ಮಲೆನಾಡು ಅಂದರೆ ಅದೇ ಒಂದು ಬೇರೆ ಥರ ಏನೋ ಹೇಳಿದ್ ನಾನು ಹೇಳಿದ್ನಲ್ಲ, ಊಟ ಊಟ ಮಾ ಅಡುಗೆ ಮಾಡೋ ರೀತಿ ಆಗಲಿ ಬೇರೆ ಇರುತ್ತೆ ಸಣ್ಣ ಪುಟ್ಟ. ಆಮೇಲೆ ಅಲ್ಲಿಂದ ಬಂದಿದ್ದ ಟ್ರೆಡಿಷನ್ ಇವಾಗವರೆಗೂ ಆಗಲಿ, ತೊಂಬಳಿ ತೊಂಬಳಿ ಮಾಡಿದ್ರೆ ಬೇರೆ ಥರ ಇರುತ್ತೆ. ಈ ಥರದ್ದೆಲ್ಲ ನಮಗೆಲ್ಲೋ roots, what we call these are roots. ಅದನ್ನು ನಾವು ಏನಂತಾರೆ ದಿನನಿತ್ಯ ಅಳವಡಿಸ್ಕೊಳ್ದಿದ್ರು ಎಲ್ಲೋ ಒಳಗಡೆ ಇರುತ್ತೆ. ಏನೋ ಒಂದು ಬಂದಾಗ, ಆ ಸನ್ನಿವೇಶ ಬಂದಾಗ ಬರುತ್ತೆ ಅದು ಆಚೆ. So that is what is called roots, I think.
ಬಹುಶಃ ಮಲೆನಾಡಿನ ಈ ಸಂಸ್ಕೃತಿ ಅದನ್ನಿಟ್ಕೊಂಡು ಯಾವ್ದಾದ್ರು ಒಂದು ಸಿನಿಮಾ ಮಾಡುವಂಥ ಪ್ಲ್ಯಾನ್ ಇದೆಯಾ?
ಆ ಥರ ನಾನು ಇದನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ನನ್ನ ಸಬ್ಜೆಕ್ಟ್ ಚೆನ್ನಾಗಿದ್ರೆ ಎಲ್ಲ ಯಾವುದಕ್ಕಾರ. ನನಗೆ ಇನ್ನೊಂದು ಇಷ್ಟ ಅಂದರೆ ಹಂಪಿಲಿ ಒಂದು ಸಿನಿಮಾ ಮಾಡೋಕ್ಕೆ ಒಂದು ಭಾಳ ಇಷ್ಟ ಆಯಿತು.
ಹ್ಞೂ
because ಆ ಒಂದು ವಾತಾವರಣ ಆಗಲಿ ಹಂಪಿಲಿ, ಆ ಒಂದು ಲೊಕೇಶನ್ ಆಗಲಿ, ಆ ಒಂದು ಫೀಲ್ ಇದೆಯಲ್ಲ ತುಂಬ ಚೆನ್ನಾಗಿ. ಒಂದು ತರನಮಗೆ ಒಂದಿಷ್ಟು ಬಿಟ್ಟು ಮಾಡಿದ್ವಿ ಆ್ಯಕ್ಚುಲಿ ಅಲ್ಲಿ. ಬಟ್ ಇಲ್ಲದೆ ಇಡೀ ಸಿನಿಮಾ ಅಲ್ಲೊಂದು ಯಾಕೆ ಮಾಡಬಾರ್ದು ಅನಿಸುತ್ತೆ. That that ಆ ಲೊಕೇಶನೇ ನನಗೆ ಭಾಳ ಇಷ್ಟ. ಅಫ್ಕೋರ್ಸ್ ಮಲೆನಾಡಲ್ಲೂ ಯಾವ್ದಾರ ಒಂದು <laughs> ಸಬ್ಜೆಕ್ಟ್ ಮೂ ನನಗೆ ಅನಿಸಿದ್ರೆ, ಮೂಡ್ ಬಂದರೆ ಅಥವಾ ಓದಿದ್ರೆ ಖಂಡಿತ ನನಗೆ ಮಾಡೋಕ್ಕೆ ಇಷ್ಟ.
ಅದು ನೀವು ಹೇಳಿದಾಗೆ ವಿಜಯನಗರದ ಕಲ್ಲುಗಳು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ವಾತಾವರಣ ಅಂತ ಹೇಳಿದ್ರಿ.
ಯಾವುದು
ಸಾಕಷ್ಟು ಜನರಿಗೆ ಅದು ಅನುಭವಕ್ಕೆ ಬಂದಿರುತ್ತೆ. ಕಲ್ಲುಗಳು ಒಂದ್ರ ಮೇಲೆ ಒಂದು ಪೇರಿಸಿಟ್ಟಂಗೆ ಬೇರೆ ಬೇರೆ ಆಕೃತಿ, ಆ ನಂತರ ಅಲ್ಲಿ ಕಲೆ.
ಯಾ ಹೌದು, ಅಲ್ಲಿ ಇಲ್ಲಿ ಇದ್ದಕ್ಕಿದ್ದಂಗೆ ಒಂದು ಕಡೆ ಎಲ್ಲೋ ಒಂದು ಬಿದ್ದಿರುತ್ತೆ ಒಂದು ಕಲ್ಲಿಂದು. ಆ ಒಂದು ವಾತಾವರಣನೇ ತುಂಬ ನನಗೆ ಅವಾಗಿಂದ ನನಗೆ ಇಷ್ಟ. ಮೊನ್ನೆ ಲಾಸ್ಟ್ ಇಯರ್ ಹೋಗಿದ್ವಿ ಆ್ಯಕ್ಚುಲಿ, ಅಲ್ಲೇ ಎಲ್ಲೋ ಶೂಟಿಂಗ್ ಮಾಡ್ತಾಯಿದ್ವಿ ಒಂದು ಕಂಪನಿಗೆ.
ಹ್ಞೂ
ಸೊ ಹಂಪಿಗೆ ಒಂದು ವಿಸಿಟ್ ಹಾಕಿ ಬಂದು. ಸೊ
ಓಕೆ. Kavitha Lankesh ಅವರೇ, ನೀವೇ ಕಥೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ ಬಿಂಬ ನಿಮ್ಮ ಕಲ್ಪನೆಯಲ್ಲಿ ಮೂಡಿದ್ದು, ಆನಂತರ ಆಲೋಚನೆಯಲ್ಲಿ ಆಕಾರ ಪಡೆದಿದ್ದು, ಆನಂತರ ಸಿನಿಮಾದಾಗ ಅದು ಪ್ರತಿಬಿಂಬ ಏನೇನು ಕಾಣ್ತು?
ಇಲ್ಲ, ಮತ್ತೆ ನಾನು ಸಿನಿಮಾ ಮಾಡುವಾಗ ಒಂದು ವಿಭಿನ್ನವಾಗಿ ಬರೀ ಲವ್ ಸ್ಟೋರಿ ಅಂತ ನೋಡಲ್ಲ ಹೆಚ್ಚಾಗಿ, ಅಥವಾ ಯೂತ್ ಲವ್ ಕಾಲೇಜು ಅದು ಮಾಡ್ತೀನಿ. ಕ್ರೇಜಿ ಲೋಕಲ್ ಒಂದು ಬಿಟ್ಟು ಬಂತು. ಬಟ್ ಎಲ್ಲೋ ಒಂದು ಸಬ್ಜೆಕ್ಟ್ ವಿಭಿನ್ನವಾಗಿರಬೇಕು ಅಥವಾ ನಾವು ಆಯ್ಕೆ ಮಾಡುವಂಥ ಅಂದ್ಕೊಂಡಿದ್ದು. ಆವಾಗ ಈ ಬೇಬಿ ಶಾಲಿನಿ, ಬೇಬಿ ಶಾಮಿಲಿ ಎಲ್ಲ ಆ್ಯಕ್ಟರ್ ಆ್ಯಕ್ಟ್ ಮಾಡೋರು.
ಶಾಮಿಲಿ, ಬೇಬಿ ಶಾಮಿಲಿ. ಹ್ಞೂ
ಸೊ ಅವ್ರದ್ದೆಲ್ಲ ಸುಮಾರು ಓದಿದ್ದೆ ನಾನು. ಆಮೇಲೆ ಬೇರೆ ಬೇರೆ ಚೈಲ್ಡ್ ಆರ್ಟಿಸ್ಟ್ ಈ ಥರ ಯಾವ ಥರ ಚೈಲ್ಡ್ ಆರ್ಟಿಸ್ಟ್ ಆಗಿ ದೊಡ್ಡವರಾದ್ಮೇಲೆ ಏನಾಯಿತು, ಅಥವಾ ಅವ್ರ ಚೈಲ್ಡ್ ಚಿಲ್ಡ್ರನ್ ಇದ್ದಾಗಲೇ ಅವ್ರ ಒತ್ತಡಗಳು ಹೆಂಗೆ ಬಂತು ತಂದೆ ತಾಯಿಲಿ, ಅವರು ಆ್ಯಕ್ಟಿಂಗ್ ಮಾಡಲಿ ಮಾಡಬೇಡಿ ಈ ಥರದ್ದೆಲ್ಲ. ಸೊ ಯಾರೂ ಮಾಡಿರಲಿಲ್ಲ ಚ ಇದ್ರವರೆಗೂ ಯಾರೂ ಆ್ಯಕ್ಚುಲಿ ಮಾಡಿಲ್ಲ ಇಂಡಿಯಾದಲ್ಲಿ. ಚೈಲ್ಡ್ ಆರ್ಟಿಸ್ಟ್ ಇಟ್ಕೊಂಡು ಒಂದು ಸಿನಿಮಾನಲ್ಲಿ ಎಂಟ್ರಿ ಆದರೆ ಅವ್ರ ಮೇಲೆ ಏನೇನು ಪರಿಣಾಮ ಬೀಳುತ್ತೆ ಸೈಕಲಾಜಿಕಲಿ ಅಥವಾ ಅದನ್ನು ಯಾರೂ ಮಾಡಿಲ್ಲ. So I thought it was different and of course actually ಒಬ್ಬೊಬ್ಬರಿಗೆ ದೇವಿರಿಕ್ಕಿಂತ ಜಾಸ್ತಿ ಇಷ್ಟ ಆಗಿದೆ ಆ ಸಿನಿಮಾ, ಬಿಂಬ ಸಿನಿಮಾ.
ಹ್ಞೂ ಹ್ಞೂ
ಇಂಟರ್ನ್ಯಾಷ್ನಲಿ ಏನಾಗಲಿಲ್ಲ, ಬಟ್ ಇಲ್ಲಿ ಲೋಕಲಿ ತುಂಬ ಇಷ್ಟಪಟ್ಟರು. ಬಟ್ ಅದು ಒಂದು ಜರ್ನಿನೇ. ಪ್ಲಸ್ ಮತ್ತೆ ಅದರಲ್ಲಿ ನಾವು ಆಯ್ಕೆ ಮಾಡುವಾಗ ಅಮ್ಮ ಹುಡುಗಿ ಮಾಡುವಾಗ ಅವಳು ಆ್ಯಕ್ಟಿಂಗ್ ರೆಗ್ಯುಲರ್ ಆ್ಯಕ್ಟ್ ಮಾಡೋಳು, ಸಾರಿ ಅವ್ರ ಹೆಸರೇನು, ಬೇಬಿ ಶಿಟ್ ಬೇಬಿ ರಕ್ಷಾ ಅಂತ. ನಾನು ಆವಾಗಲೂ ಮತ್ತೆ ಮಕ್ಕಳನ್ನ ನಾವು ಕಾಸ್ಟ್ ಮಾಡುವಾಗ ತುಂಬ ಸಟ್ಲಾಗಿ ಮಾಡಬೇಕು ಅನಿಸುತ್ತೆ.
ಹ್ಞೂ
ಯಾಕಂದರೆ ಮತ್ತೆ ಅವಳು ಸುಮಾರು ಸಿನಿಮಾ ಮಾಡಿದ್ಲು ಆಗಲೇ ಬೇಬಿ ರಕ್ಷಾ, ಆ ಒಂದು ಮುಗ್ಧತೆ ಇರಲಿಲ್ಲ ಅವಳಿಗೆ. ಆ್ಯಕ್ಟಿಂಗ್ ಅಂದ ಕೂಡಲೇ ಚೇಂಜ್ ಆಗ್ಬಿಡೋಳು, ಸುಮ್ಮನೆ ಹಿಂಗೆ ಕೂತು ಮಾತಾಡ್ತಾರೆ, ಒಂದು ಅವಳ ಬಿಹೇವಿಯರೇ ಬೇ ಮಕ್ಕಳ ಥರ ಇರೋದು.
ಹ್ಞೂ
ಆ ಇದು ಆ್ಯಕ್ಷನ್ ಅಂದ ಕೂಡಲೇ ಫುಲ್ ಆ್ಯಕ್ಟಿಂಗ್, ರಿಯಲ್ ಆ್ಯಕ್ಟಿಂಗ್ ಮಾಡೋಳು.
ಪ್ರಬುದ್ಧತೆ ಬಂದ್ಬಿಡೋದು.
ನನಗೆ ಬೇಡ ಅದು ಹಂಗೆ ಅಂತ ಮತ್ತೆ ಅವಳಿಗೆ ಟ್ರೈನ್ ಮಾಡಿಸಿ, because ಅಲ್ಲಿ ಅವಳು ನಾರ್ಮಲ್ ಹುಡುಗಿ ಆ್ಯಕ್ಟಿಂಗ್ ಬರ್ತಾಳೆ ಅಂತ.
ಹ್ಞೂ ಓ
ಸೊ ಎರಡು ಥರನೂ ಇರಬೇಕು ಅಂತ.
ಓಕೆ.
ಸೊ ಅವಳಿಗೂ ಒಂದು ಆಲ್ಮೋಸ್ಟ್ ಒನ್ ಮಂತ್ ನಮ್ಮ ಆಫೀಸಲ್ಲಿ ಟ್ರೈನಿಂಗ್ ಎಲ್ಲ ಮಾಡಿ ತೊಗೊಂಡಿದ್ದಾಯಿತು. ಬಟ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಏನಾಗುತ್ತೆ, ಒಂದು ತಾಯಿ ಅವರ ಆಸೆ ಅವ್ರ ಅಥವಾ ಆಸೆ ಆಗ ಪೂರೈಸೆ ಆಗಿಲ್ದು ಪೂರೈಕೆ ಆಗಿಲ್ದಿದ್ದು ಒಂದು ನಾನು ಆ್ಯಕ್ಟಿಂಗ್ ಮಾಡಬೇಕು ಅಥವಾ ನಾನು ಕಲಾವಿದೆ ಆಗಬೇಕು ಅಂತ ಅವಳು ಏನೂ ಮಾಡಿರಲ್ಲ, ಒಂದು ಗೃಹಿಣಿಯಾಗಿರ್ತಾಳೆ. ಮಗಳಿಗೆ ಚಾನ್ಸ್ ಕೊಟ್ಟಾಗ ಅವಳನ್ನ ಫೋರ್ಸ್ ಮಾಡಿ ನೀನು ಮಾಡಬೇಕು. ಮಗಳು ಎಲ್ಲ ಖುಷಿಯಾಗಿ ಹೋಗ್ತಾಳೆ ಬಿಗಿನಿಂಗಲ್ಲಿ, ಆಮೇಲೆ ಆಮೇಲೆ ಅವಳಿಗೆ ನನ್ನ ಮ ಸಹಜವಾಗಿರಬೇಕು, ಮಗು ಆಗಿರಬೇಕು ಅನ್ಸ್ಬಿಡುತ್ತೆ. ಅದನ್ನು ಬಿಡಲ್ಲ, ಬೇಕು ಆ ಫೇಮು ಅದು ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ ಒಂದು ಸಿನಿಮಾ.
ಸ್ಟಾರ್ ಆಗ್ಲಿಕ್ಕೆ ಆಸೆ ಇದೆಯಲ್ವ ಆ ಮಗುಗೆ, ಸ್ಟಾರ್ ಮದರ್ ಆಗ್ಬೇಕಂತ ಇವ್ರಿಗೆ ಆಸೆ ಇರುತ್ತೆ.
ಹಾಂ ಸರ್, ಹೌದು ಹೌದು, ಅದು ಆ ಥರದ್ದು ಯಾರೂ ಮಾಡಿಲ್ಲ.
ಓಕೆ, ಕಂಟಿನ್ಯೂ ಮಾಡಿ ಮೇಡಮ್. ಹ್ಞೂ ಹ್ಞೂ
ಆಮೇಲೆ ಒಂದು ರೀತಿಲಿ ನೀವು ಕೇಳಿ ಅದು ಆ ಟೈಮಲ್ಲಿ ನೀವು ಯಾವ್ದಾದ್ರು ಒಂದು ರಿಸರ್ಚ್ ಮಾಡುವಾಗ ಒಬ್ಬೊಬ್ಬರಿಗೆ ಹಾರ್ಮೋನಲ್ ಇಂಜೆಕ್ಷನ್ ಕೊಟ್ಬಿಟ್ಟು ಮಕ್ಕಳನ್ನಾಗೆ ಬಿಟ್ಟಿರ್ತಾರೆ ರಿಯಲ್ ಲೈಫಲ್ಲಿ. ಅವ್ರು ಬೆಳೆದ್ಬಿಟ್ರೆ ಚಾನ್ಸ್ ಸಿಗಲ್ವಲ್ಲ ನೆಕ್ಸ್ಟು. ಸೊ ಆ ಇಂಜೆಕ್ಷನ್ ಕೊಟ್ಬಿಟ್ಟು ಅಥವಾ ಒಂದು ಹಲ್ಲು ಮುರಿದಾಗ ಚಾನ್ಸ್ ಹೊಟ್ಟೋಗುತ್ತೆ. ಈ ಥರದ್ದೆಲ್ಲ psychologically a lot of things play ಮಕ್ಕಳನ್ನ ತಗೊಂಡಾಗ. ಸೊ ಅಥವಾ ನಿಜ ಜೀವನದಲ್ಲಿ ನಡೆದಿರೋ ಅಂಥ ಸನ್ನಿವೇಶ ಇಟ್ಕೊಂಡು ಮಾಡಿದ್ವಿ. ಆಮೇಲೆ ಬೇರೆ ಬೇರೆ ಮಕ್ಕಳನ್ನ ಅವ್ರು ಆ್ಯಕ್ಟಿಂಗ್ ಮಾಡಿದಾಗ ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ಏನೋ ಆ ಥರದ್ದೆಲ್ಲ ತೊಗೊಂಡು ಒಳ್ಳೆ ಸಿನಿಮಾಲಿ ಅಳವಡಿಸ್ಕೊಂಡಿದ್ದೆ. So it was a very nice attempt and I am happy. ನನಗೆ ಯಾವುದೋ ಒಂದು ಒಂದ್ಸತಿ ಸಿನಿಮಾ ಮೂಡು ಬಂದಾದಮೇಲೆ ಯಾಕೋ ಸರಿ ಬರಲಿಲ್ಲಪ್ಪ ಅನಿಸುತ್ತೆ ಖಂಡಿತ. ಯಾಕೆ ನಾನು ಒಬ್ಬೊಬ್ರು ಕೇಳ್ತಾರೆ ರೋಡಲ್ಲಿ ಬಂದಾಗ, ಮೇಡಮ್ ನಿಮ್ದು ಆ ಸಿನಿಮಾ ಅಷ್ಟು ಚೆನ್ನಾಗಿರಲಿಲ್ಲ ಅಂತ. ಹೌದು, ನನಗೂ ಅಷ್ಟು ಇಷ್ಟ ಆಗಲಿಲ್ಲ ಅಂತೀನಿ. So that way I should be honest to my own art. So that way I am happy about that movie and it was a very different attempt. So ಈಗಲೂ ಆ್ಯಕ್ಚುಲಿ ಅದನ್ನು ನಾವು ಹಿಂದಿಲಿ ಮಾಡಿದ್ರೆ ಸ್ವಲ್ಪ ಇನ್ನೂ ಕಮರ್ಷಿಯಲೈಸ್ ಆಗಿ ಮಾಡಿ ಮಾಡಿದ್ರೆ it be a super duper hit.
ಹ್ಞೂ
I know that subject is like that.
ಹಾಂ, ನೀವು ಹೇಳ್ತಾ ಇದ್ರಿ ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಅದು ಕೊನೆಯಲ್ಲಿ ಆಗಿ ಬಂದಿಲ್ಲ, ಜನನೂ ಹೇಳ್ತಾರೆ ನಾವು ಒಪ್ಕೊಂಡಿದ್ವಿ ಅಂತ.
ಹೌದು,
ಈ ಕತೆ, ಚಿತ್ರಕಥೆ, ನಿರ್ದೇಶನ ಈ ಪ್ರೊಸೆಸ್ಸಲ್ಲಿ ಅದು ನೀವು ಅಂದ್ಕೊಂಡಿದ್ದು ಚೆನ್ನಾಗಿ ಆಗಬೇಕು ಅಂದ್ಕೊಂಡಿದ್ದು ಅದೆಲ್ಲಿ ಮಿಸ್ ಆಗತ್ತೆ ಅನ್ನೋದು?
ಇಲ್ಲ, ಖಂಡಿತ. ಸಿ ನಾನು ತಮಾಷೆ ಮಾಡ್ತೀನಿ, ಈ ಸೀನಲ್ಲಿ ಏನು ರಾಂಗ್ ಆಯಿತು ಅಂತ ಸಬ್ಟೈಟ್ಲ್ ಹಾಕಬೇಕು ಅಂತ ಅನ್ಸ್ಬಿಡುತ್ತೆ ಅಂತ.
<laughs> ಓಕೆ ಓಕೆ
ಯಾಕಂದರೆ ಯಾರೋ ಬಂದು ಕೇಳ್ತಾರೆ ನೋಡಿ ಹಿಂಗೆ ಮಾಡ್ಬಿಟ್ಟಿದ್ದಾರೆ, ಇದು ಸರಿ ಇಲ್ಲ. ನನಗೆ ಗೊತ್ತು ಪ್ರೇಕ್ಷಕರು ಮೂರ್ಖರಲ್ಲ, ಅವರು ನಮ್ಗಿಂತ ಬುದ್ಧಿವಂತಿರ್ತಾರೆ, ನೋಡ್ತಾರೆ ಅವರು. ಸೊ ನಾವು ಅನಿವಾರ್ಯವಾಗಿ ಒಂದೊಂದು ಸತಿ ಆಗಿರುತ್ತೆ. ಏನೋ ದೇವಿರಿಂದ ಆಗಿದೆ, ದೇವಿನಲ್ಲಿ ನಾವು ದುಡ್ಡಿರಲಿಲ್ಲ. ಫೈನಲ್ ಸೀನಲ್ಲಿ ಆ್ಯಕ್ಚುಲಿ ಅವಳು ತಮ್ಮನ್ನು ಬಿಟ್ಬಿಟ್ಟು ಇದು ಬೊಂಬೆ ಮೀಟರ್ ಎಲ್ಲ ಅನಿಸ್ಬಿಟ್ಟು ಅವ್ನು ಕಾಯ್ತಾ ಇರ್ತಾನೆ ಬರ್ತಾಳೆ ಅಂತ ಅವಳು ಜನ ಜೊತೆ ಆಯ್ಕೆಯಾಗಿ ಹೊರಟೋಗ್ತಾಳೆ. ಆವಾಗ ನಮಗೆ ಜೂನಿಯರ್ ಆರ್ಟಿಸ್ಟ್ಗೆಲ್ಲ ದುಡ್ಡಿರಲಿಲ್ಲ, ಯಾವುದೋ ಒಂದು ಪಾರ್ಕಲ್ಲಿ ಮಾಡಿದ್ವಿ.
ಹ್ಞೂ
ಸೊ ಅಲ್ಲಿರೋ ಜನ ಜನನೆಲ್ಲ ಬನ್ನಿ ಬನ್ನಿ ಬ್ಲೈ ದಯವಿಟ್ಟು ಒಂದು ಶಾರ್ಟಿಗೆ ಬನ್ನಿ ಅಂತ ಕರೆದಿದ್ದಾಯ್ತು. ಎಲ್ಲ ಬಂದ್ರೆ ಬ್ಯಾಕ್ ಶಾಟ್ ಅಂತ ಗೊತ್ಕೊಳ್ಳೆ ಅರ್ಧ ಜನ ಹೊಟ್ಟೋದ್ರು. ಮುಖ ಬರ್ತೀವಿ ಅಂದರೆ ಬರೋಣ ಅಂದ್ಕೊಂಡ್ರು, ಬ್ಯಾಕ್ ಟು ಕ್ಯಾಮ್ರಾ ಬರೋದಿಲ್ಲ ಅಂತ ಅರ್ಧ ಜನ ಮಾಯ.
ಮುಖ ಕಾಣಿಸಲ್ಲ ಅಂತ.
ಇನ್ನು ಅರ್ಧ ಜನ ಏನೇನೋ ಮಾಡಿ ಲೈಟ್ ಹೋಗ್ತಾ ಇದೆ, ಅವಾಗ ಪ್ರಿಂಟ್ ನೆಗೆಟಿವ್ ಇರ್ತಿರ್ಲಿಲ್ಲ, ಈ ಥರದ್ದೆಲ್ಲ ಚಾಲು ಅಂದ್ರೂ ಸರಿ ಅಂದ್ಬಿಟ್ಟು ಮಾಡಿಸಿದ್ವಿ. ಬಟ್ ಇವತ್ತವರೆಗೂ ಆ ಶಾರ್ಟ್ ನೋಡಿದ್ರೆ ನೀವು ಒಬ್ಬನ ತಿರುಗಿ ನೋಡ್ತಾನೆ ಕ್ಯಾಮ್ರಾಗೆ, ಏನೋ ವೇರಾಸ್ it's ನಾ ಅವಳು ದೇವಿರಿ ಹೋಗೋದನ್ನ ನಾವು ನೋಡಬಾರ್ದು, ಅದು ಡಿಸ್ಟ್ರಾಕ್ಷನ್. ಬಟ್ ಅದು ನಮ್ಗೆ ಟೈಮ್ ಇರಲಿಲ್ಲ, ನೆಗೆಟಿವ್ ಇರಲಿಲ್ಲ, ಎಲ್ಲ ಆಗಿ ಅದು ಹಾಗೆ ಬಿಟ್ಟಿದ್ದಾಯ್ತು. ಸೊ ಈ ಥರ ಸುಮಾರು ಕಾರಣ ಪ್ರತಿಯೊಂದು ಸಿನಿಮಾನಲ್ಲಿರುತ್ತೆ. ಬಟ್ ಒಂದೊಂದು ಸಿನಿಮಾ ಥ್ರೂ ಔಟ್ ಎಲ್ಲ ರಾಂಗ್ ಆಗಿರುತ್ತೆ. So like for instance Crazy Loka, ನಾನು ಅಂದ್ಕೊಂಡಾಗೆ ಬರಲಿಲ್ಲ ಅದು ಸಿನಿಮಾ, ನಾನು ಅಂದ್ಕೊಂಡಿದ್ದೇ ಬೇರೆ ರೀತಿ ಆಯಿತು, ಅದು ಆಗಿದ್ದೇ ಏನೋ ಒಂದಾಯಿತು. But at the same time it not a bad film, but ಇನ್ನೂ ಬೆಟರ್ ಆಗ್ಬೋದಿತ್ತು ಆ ಸಿನಿಮಾ ಅನಿಸುತ್ತೆ. ಸೊ ಈ ಥರದ್ದು ಏನೋ <laughs> ಚಾಲೆಂಜಸ್ ಇರುತ್ತೆ.
ಈ ನೂರು ದಿನಗಳ ಯಶಸ್ವಿ ಪ್ರದರ್ಶನ ಕಾಣುತ್ತೆ. ಆಮೇಲೆ ಉತ್ತಮ ಕತೆಗಾಗಿ Karnataka ರಾಜ್ಯ ಚಲನಚಿತ್ರ ಪ್ರಶಸ್ತಿ ಗಳಿಸುತ್ತೆ. ಯಾವುದು?
ಪ್ರೀತಿ ಬೆಸ್ಟ್ ನ್ಯಾಷನಲ್ ಅವಾರ್ಡು ಬಂತು ಅದಕ್ಕೆ. ಅದು ಮತ್ತೆ ನನಗೆ ತುಂಬ ಇಷ್ಟವಾದ ಸಬ್ಜೆಕ್ಟು. ಇವತ್ತರೆಗೂ ಜನ ನನ್ನ ನೆನಪಿಸ್ಕೊಡ್ತಾರೆ ಅಂದರೆ ಮೇಯ್ನ್ ಆ ಸಿನಿಮಾನೇ ಹೇಳ್ತಾರೆ, ಎಲ್ಲೋ ಇನ್ನೊಂದು ಸಿನಿಮಾ ಮಾಡಿ ಮೇಡಮ್ ಆ ಥರ, ಪ್ರೀತಿ ಪ್ರೇಮ ಅಪ್ಪಣೆ ಆ ಥರ ಅಂತ. So that is again I was inspired. ನನಗೆ ಪ್ರೇರಣೆ ಎಲ್ಲಿಂದ ಬಂತು ಅಂದರೆ ಒಂದು ಪೇಪರ್ನಲ್ಲಿ ಆರ್ಟಿಕಲ್ ಓದ್ತಾ ಇದ್ದೆ, ಈ ಮಜಾ ತೊಗೊಳಕ್ಕೆ ಒಂದ್ಸತಿ ಮ್ಯಾಟ್ರಿಮೋನಿಯಲ್ ಕಾಲಮ್ಸ್ ಓದ್ತಾ ಇದ್ವಿ ಅವಾಗ. ಸೊ
ವರ ಬೇಕಾಗಿದೆ, ವಧು ಬೇಕಾಗಿದೆ.
ಆ ಥರದ್ದು ತುಂಬ ಚೆನ್ನಾಗಿರುತ್ತೆ.
ನಿಜ.
ಏನು ಬೆಳ್ಳಿಗಿರೋರು ಬೇಕು ಅಂತಾರೆ, ಇದು ಬೇಕು ಅಂತ, ಅದು ಬೇಕು ಅಂತಾರೆ. ಸೊ ಇತ್ತು ಸುಮ್ಮನೆ ಓದ್ಬಿಟ್ಟು ನೋಡ ಇವ್ರಿಗಿಂತದ್ದು ಬೇಕಂತ ಅಂತ ನಾ ತಮಾಷೆ ಮಾಡೋಕೆ ನಾವು. ಅದರಲ್ಲಿ ಒಂದು ಸತಿ ಒಂದು ಅರವತ್ತು ವರ್ಷದ ಅಪ್ಪ ನನಗೊಂದು ಮದುವೆ ಆಗಬೇಕು, ಮಹಿಳೆ ಬೇಕು, ಸಂಗಾತಿ ಬೇಕು ಅಂತ ಕೇಳಿದ್ರು. ಸೊ ಅದಕ್ಕೆ ಕುತೂಹಲ ಆಯ್ತು ನನಗೆ, ಏನು ಪರವಾಗಿಲ್ವಲ್ಲ, ಓಕೆ ಈ ವಯಸ್ಸಲ್ಲಿ ಕೇಳ್ತಾ ಇದ್ದಾರೆ, ಹೆಂಗಿರ್ಬೋದು ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನನಗೆ ಆ ಸೀರೀಸ್ ಟೈಮಲ್ಲೇ ಓದ್ತಾ ಇದ್ದು ಇದು ಮಾಡ್ತಾ ಇದ್ದಾಗ ಸುಮಾರು ಎರಡು ಮೂರು ಆರ್ಟಿಕಲ್ ಬಂತು, ಅರವತ್ತಲ್ಲಿ ಮದುವೆ ಆಗಿದ್ದು, ಎಪ್ಪತ್ತು ಅರವತ್ತೈದು ಎಪ್ಪತ್ತರ ಮೇಲೆ ಒಂದು ಸಂಗಾತಿ ಬೇಕು ಅಂತ, ಲಿವಿಂಗ್ ಟುಗೆದರ್ ಮಾಡೋದು, ಈ ಥರದಲ್ಲಿ ನನಗೆ ತುಂಬ ಕುತೂಹಲ ಆಯಿತು. ಹೋಗಿ ಮೀಟ್ ಮಾಡಿದೆ ಸುಮಾರು ಕಪಲ್ಸ್ನ. ಅವ್ರದ್ರಲ್ಲಿ ಸೇಮು ಈ ಮಕ್ಕಳು ಓಡೋದ್ರೆ ಹೆಂಗಾಗುತ್ತೋ ನಿಜ ಜೀವನದಲ್ಲಿ ಸ್ವಲ್ಪ ಮಕ್ಕಳು ಇವಾಗ ವಯಸ್ಸಿಗೆ ಬಂದಿರ್ತಾರೆ, ಓಡೋಗ್ಬಿಟ್ಟು ಲವ್ ಮಾಡಿ ಮದುವೆ ಆಗ್ತಾರೆ, ಅದೇ ಥರ ಅವ್ರದ್ದಾಗಿದೆ. ಆ ಮಕ್ಕಳು ಒಪ್ಪಲ್ಲ, ಇವ್ರಿಗೆ ಅಮ್ಮ ಅಪ್ಪನ ಮದುವೆ ಆಗೋದು ಒಪ್ಪಲ್ಲ ಅವರು, ಯಾಕೆ ಇವಾಗ ಮದುವೆ ಅಂತಾರೆ. ಸೇಮ್ ಸಿಚುಯೇಷನ್ ಉಲ್ಟಾ ಮಾಡೇ ಇದೆ. ತುಂಬ ಚೆನ್ನಾಗಿದೆ ಅಲ್ಲ. ನಾವು ಆಮೇಲೆ ಒಂದು ವಯಸ್ಕರ ವಯಸ್ಸಾದ ಮೇಲೆ ಗೋಲ್ಡ್ ಹೇಳೋದು ಈಸಿ, ಆಮೇಲೆ ಒಂಥರ ತುಂಬ ಸೀರಿಯಸ್ ಆಗಿ ಹೇಳೋದು ಸುಲಭ. ಅದನ್ನೇ ನಾವು ಕಾಮಿಡಿ ಆಗಿ ಹೆಂಗೆ ಮಾಡ್ಬೋದು, ಸ್ವಲ್ಪ ಲೈಟಾಗಿ ಲವಲವಿಕೆಯಿಂದ ಹೇಗೆ ಹೇಳ್ಬೋದು ಅಂತ ನಾವು ಪ್ರೀತಿ ಪ್ರೇಮ ಆ ಶೈಲಿಯಲ್ಲಿ ತೊಗೊಂಡೋದ್ವಿ. ಮೂರು ಜನ್ರೇಷನ್ಲಿ ಒಂದು ವಯಸ್ಸಾದವ್ರು ಹೆಂಗೆ, ಮಧ್ಯ ವಯಸ್ಸಲ್ಲಿ, ಆಮೇಲೆ ಚಿಕ್ಕವರು ಪ್ರೀತಿನ ಅಥವಾ ಜೀವನ ಹೇಗೆ ನೋಡ್ತಾರೆ, ಅವ್ರ ದೃಷ್ಟಿಕೋನಲ್ಲಿ ಹೇಗೆ ನೋಡ್ತಾರೆ. ಸೊ that was very, ಆ ಜಕ್ಸ್ಟಪೋಸ್ ಮಾಡಿದ್ದಕ್ಕೆ it came out as a lively film. ಇವಾಗವರೆಗೂ ಆ ಸಿನಿಮಾ ನಾನು ಹೇಳ್ದಂಗೆ ಎಲ್ರಿಗೂ ಇಷ್ಟಪಡ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಅನಂತ್ನಾಗ್, Bharathi Vishnuvardhan tremendous job ಅವರಿಬ್ಬರದ್ದು. ತುಂಬ ಚೆನ್ನಾಗಿತ್ತು, ಆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಪ್ಲಸ್ ನಾವು ಏನೋ ಇಲ್ಲಿ ಶೂಟ್ ಮಾಡಿದ್ವಿ, ಭಾರತಿ Vishnuvardhan ಮನೆ ಇದನ್ನೇ ಮಾಡಿದ್ವಿ ನಾವು ಆ್ಯಕ್ಚುಲಿ.
ಓ,
ಸೊ ಬಟ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಪ್ರೊಡ್ಯೂಸರ್ಸು ಅಷ್ಟೇ, ನಮಗೆ ಅಲ್ಲಿ ಅಮೇರಿಕಾದಿಂದ ಬಂದಿದ್ರು ಮನೋಮೂರ್ತಿ, ಆಮೇಲೆ ಇನ್ನು ಮೂರು ಜನ ಸೇರ್ಕೊಂಡು ಮಾಡಿದ್ರು. So they gave me entire freedom to do a film. That was very interesting. ಇಲ್ದಿರಿ ಏನೋ ಅಡಚಣೆ ಅಲ್ಲಿ ಇಲ್ಲಿ ಪ್ರಾಬ್ಲಮ್ಮು ಚಾಲೆಂಜ್ ಆ ಥರದ್ದು ಅಷ್ಟಾಗಲಿಲ್ಲ ಆ ಸಿನಿಮಾಲಿ. ಅದಕ್ಕೇನೋ ತುಂಬ ಚೆನ್ನಾಗಿ ಬಂತೇನೋ ಗೊತ್ತಿಲ್ಲ.
ಈ ಪ್ರೀತಿ, ಪ್ರೇಮ, ಪ್ರಣಯ ಇದು ಮೂರು ಬೇರೆ ಬೇರೆನಾ, ಮೂರು ಒಂದೇನಾ, ಬೇರೆ ಬೇರೆ ಆಗಿದ್ರೆ ಸಾಧ್ಯನಾ, ಹೇಗೆ ನೀವು ಅದನ್ನು ಅರ್ಥೈಸ್ತೀರಿ ಅನ್ನೋದು?
ನೀವು ಯಾವ ಥರ ಅನ್ಕೊಂತೀರೋ ಆ ಥರ ಇಲ್ಲ, ಒಂದೊಂದು ರೀತಿಲಿ ಒಂದೊಂದು ಥರ ನೋಡ್ತೀವಲ್ವ. ಆ್ಯಕ್ಚುಲಿ ಒಂದು ಲೈಫ್ನ ನಾವು ಪ್ರೀತಿಯಿಂದ ನೋಡೋದು ಅಲ್ಲಿ ಕೊನೆಗೆ ಆ್ಯಕ್ಚುಲಿ ಅನಂತ್ನಾಗ್ ಡೈಲಾಗಲ್ಲೇ ಹೇಳ್ತಿದ್ದೀವಿ ನಾವು. ಅವ್ರು ಬೇರೆ ಹೇಳ್ತೀನಿ ಅಂದರು, ಇಲ್ಲ ನನ್ನ ಇದನ್ನೇ ಹೇಳಿ ನೀವು ಅಂತ ನಾನು ಇನ್ಸಿಸ್ಟ್ ಮಾಡಿದೆ. ಆ ಹಾಡಲ್ಲೂ ಅಷ್ಟೇ, ಫಾರ್ ಇನ್ಸ್ಟೆನ್ಸ್ ಬ್ಯಾಕ್ಗ್ರೌಂಡಲ್ಲಿ ಹಾಡು ಬರುತ್ತೆ, ಅವರು ಹಳೆ ಹಾಡು ಮೆಡ್ಲಿ ಮಾಡಿದ್ವಿ, ಟಾಪ್ ಹಿಟ್ಸ್ ಎಲ್ಲ ತೊಗೊಂಡು. ಅನಂತ್ ಬಂದ್ಬಿಟ್ಟು ಶೂಟಿಂಗಲ್ಲಿ ಕವಿತಾ ಡ್ಯಾನ್ಸ್ ಎಲ್ಲ ಮಾಡಲ್ಲ, ಹಾಗೆ ಹಾಡು ಬರ್ತಾ ಇರಲಿ. ಇಲ್ಲ ಅನಂತ ಮಜಾ ಕೊಡೋದೇ ಅದು, ನೀವು ಮಾಡಿ. ಇನ್ಫ್ಯಾಕ್ಟ್ ಅದು ಯು ಎಸ್ ಅಲ್ಲಿ ಶೋ ಮಾಡಿದಾಗ ಒಂದೊಂದು ಹಾಡಿಗೂ ಪ್ರೇಕ್ಷಕರು ಶುರು ಮಾಡೋದ್ರ ಜೊತೆಗೆ ಹಾಡೋಕ್ಕೆ. So it was very interesting. But ನನ್ನ ಪ್ರಕಾರ ಪ್ರೀತಿ, ಪ್ರೇಮ, ಪ್ರಣಯ ಎಲ್ಲದೂ ಒಂದೇ, ಬಟ್ ಎಲ್ಲರೂ ಬೇರೆ ಬೇರೆ ನೋಡೋ ಟೈಮ್ ಅಥವಾ ನೋಡೋ ಸನ್ನಿವೇಶ ಅಥವಾ what stage we are in life, ಅದು ನೋಡೋ ರೀತಿ ಬೇರೆ ಆಗುತ್ತೆ ಅನ್ಸುತ್ತೆ ಅಷ್ಟೆ.
ಇದನ್ನು ಇವತ್ತಿನ ಯುವ ಪೀಳಿಗೆಗೆ ಇದರ ವ್ಯತ್ಯಾಸಗಳನ್ನು ಮತ್ತು ಇದರ ಸಾಮ್ಯತೆಗಳನ್ನು ಕಲಿಸ್ಕೊಡ್ತಕ್ಕಂಥ ಅನಿವಾರ್ಯತೆ ಬಂದಿದೆಯಾ ಅಂತ ಅನ್ಸುತ್ತಾ ಅಂತ?
ಇಲ್ಲ, ಒಂದು ರೀತಿಲಿ ಅವು ಇವಾಗಿನ ಯುವ ಪೀಳಿಗೆ ಯೋಚನೆ ಮಾಡೋದು ಒಂಥರ ಭಯ ಆಗುತ್ತೆ ಒಂದು ಕಡೆ. ಯಾಕಂದರೆ ನಾನು ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ, ನಾವೆಲ್ಲ ಹೋಗ್ತಿದ್ದಾಗ ಬಸ್ಸಲ್ಲಿ ಸ್ಕೂಲ್ಗೆಲ್ಲ ಯಾರೋ ಒಂದು ಹುಡುಗಿ ಚೆನ್ನಾಗಿ ಹುಡುಗ ಚೆನ್ನಾಗಿ ನೋಡ್ತಿದ್ವಿ, ಕಣ್ಣೋಟ ಇರೋದು, ಎಕ್ಸ್ಚೇಂಜ್ ಇರೋದು. ಈಗೆಲ್ಲ ಫೋನಲ್ಲಿ ಇರ್ತಾರೆ, ಯಾವಾಗ ನೋಡೋದವರು, ಯಾವಾಗ ಎಕ್ಸ್ಚೇಂಜ್ ಆಗೋದು, ಆ ಸಟ್ಲಿಟಿ ಎಲ್ಲಿದೆ ಅಂತ ಒಂಥರ ಭಯ ಆಗುತ್ತೆ. But I guess they have their own way of ಏನೋ ನಿಂತೋಗಲ್ಲ ಜನ್ರೇಷನ್ ಏನು ನಿಂತೋಗಲ್ಲ ಇದರಿಂದ. ಬೇರೆ ರೀತಿಲಿ ಅವ್ರದ್ದು ರಿಲೇಷನ್ಶಿಪ್ ಅಥವಾ ಬೇರೆ ರೀತಿಲಿ ಅವರ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋ ರೀತಿ ಬೇರೆ ಆಗಿರ್ಬೋದು ಅನಿಸುತ್ತೆ. But we look back at it, ಏನೋ ನಾವು ಕಾಲೇಜಲ್ಲಿದ್ದಾಗಲಿ ಸ್ಕೂಲಲ್ಲಿದ್ದೆ ಒಂದು ಆಕರ್ಷಣೆ ಆಗಲಿ, ಒಂದು ಏನೋ ನಮ್ಮ ಫ್ರೆಂಡ್ಶಿಪ್ ಬೇರೆನೇ ಅದು. It's very different I think.
ಬಹುಶಃ ನಾವು ನವಿರಾದ ಭಾವನೆಗಳಂತ ಹೇಳ್ಬೋದು ಅದನ್ನು.
ಇಲ್ಲ, I don't see that is very bad when we say ನಮ್ದು ಅವ್ರದ್ದಿಲ್ಲ ಅಂತಿಲ್ಲ ಅಲ್ಲ, ಏನೋ ಅಷ್ಟೇ ಅವ್ರಿಗೂ ನೋವಾಗುತ್ತೆ, ಅಷ್ಟೇ ಕಷ್ಟ ಸುಖಗಳು ಬಂದೇ ಬರುತ್ತೆ ಅನಿಸುತ್ತೆ.
ಹಾಂ ಹಾಂ ಹಾಂ.
But different ways of looking at it. Maybe ನಮಗೆ ಅರ್ಥ ಆಗಲ್ಲ ನಮ್ಮ ಜನ್ರೇಷನ್, ಅವ್ರ ಜನ್ರೇಷನ್ದೇ ಬೇರೆ ಟೈಪ್. ನಾವು just because we don't understand it doesn't mean it's bad, it's different ಅಂತ ಅನ್ ಅನ್ನಕ್ಕೆ ಇಷ್ಟಪಡ್ತೀನಿ. ನೋಡ್ಬೇಕು ಹಿಂಗೆ ಹೆಂಗೆ ಹೋಗುತ್ತೆ ಮುಂದೆ ಜೀವನ ಅಂತ.
ಕಾಲಾಯ ತಸ್ಮೈ ನಮಃ. ಓಕೆ, ಕಾಲ ಅಂದ ತಕ್ಷಣ ಮುಂದಿನ ದಿನಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು, ಹೇಗೆ ಬರುತ್ತೋ ಮುಂದೆ ಅಂತ. ಆದರೆ ಮಾಲ್ಗುಡಿ ಡೇಸನ್ನು ಮತ್ತೆ ನೀವು ಅದನ್ನು ಪುನರ್ನಿರ್ದೇಶನ ಮಾಡೋಕ್ಕೆ ಹೋಗ್ತೀರಿ, ರೀಡೈರೆಕ್ಟ್ ಮಾಡಲಿಕ್ಕೆ. ಈ ಅದೆಲ್ಲ ಹೇಗೆ ಜರ್ನಿ ಅದು ಮಾಲ್ಗುಡಿ ಡೇಸ್?
ಆ್ಯಕ್ಚುಲಿ ಅದು ನನಗೆ ಸಿನಿಮಾ ಮಾಡಾದ್ಮೇಲೆ ಒಂದು ಫೋನ್ ಕಾಲ್ ಬಂತು ನನಗೆ. ಟಿ ವಿಯನ್ನು ನೀವು ಹೇಳ್ದಂಗೆ ನನಗೆ ಅಷ್ಟು ನನ್ನ ಟಿ ವಿನ ಟಿ ವಿ ಮೀಡಿಯಮಲ್ಲಿ ನಾನು ಅಷ್ಟು ಸ್ಟ್ರಾಂಗ್ ಇರಬಲ್ಲೆ ಅಂತ ಅನಿಸಿರ್ಲಿಲ್ಲ. ಬಟ್ ಆವಾಗ ಟಿ ಎಸ್ ನರಸಿಂಹನ್ ಫೋನ್ ಮಾಡಿದ್ರು ನನಗೆ, same producer of Shankarnag ಮಾಡಿ ಇಪ್ಪತ್ತು ವರ್ಷ ಆಗಿತ್ತು.
ಹ್ಞೂ.
ಇದಕ್ಕಿದ್ದಂಗೆ ಫೋನ್ ಮಾಡಿ, ಕವಿತಾ ನೀವು ಬರ್ತೀರಾ, ಮೀಟ್ ಮಾಡ್ತೀರಾ, ಸೀರಿಯಲ್ ಮಾಡಬೇಕಾಯ್ತು ಸರ್. ನಾನು ಸೀರಿಯಲ್ಲು ಒಳ್ಳೆ ನಾನು ಮಾಡೋಕ್ಕೆ ಬರುತ್ತೋ ಇಲ್ಲ ಸರ್ ಗೊತ್ತಿಲ್ಲ, ಬಟ್ ಏನು ಹೇಳಿ ವಿಷಯ. ಸರಿ ಇಲ್ಲ ಮಾಲ್ಗುಡಿ ಡೇಸ್ ಅದು ಅಂದ್ಕೂಡಲೇ absolutely I said yes, because that was ನಾವೆಲ್ಲ ಬೆಳೆದಿದ್ದೇ ಅದು ಒಂದೇ ಇದ್ದಿದ್ದು, ದೂರದರ್ಶನ್ ಒಂದೇ ಇದ್ದಿದ್ದು. ಅದು ಕಾಯ್ಕೊಂಡು ನೋಡಿಕೊಂಡು ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ ಆಗಲಿ ಎಷ್ಟೊಂದನ್ನು ನಾವು ಮೆಸ್ಸಿಗೆ ಆ ಟ್ಯೂನ್ ಅಂತೂ ನಮ್ಮ ತಲೆಯಲ್ಲಿ ಎಲ್ರಿಗೂ ಇದ್ದೇ ಇದೆ. ಸೊ ಅದು ಮಾಲ್ಗುಡಿ ಅಂದ ಕೂಡಲೇ ಖಂಡಿತ ಮಾಡೋಕ್ಕೆ ಒಪ್ಕೊಂಡೆ. ಅಲ್ಲಿ ಅಫ್ಕೋರ್ಸ್ ಅಲ್ಲಿ ಹೋಗಿ ಮೀಟ್ ಮಾಡಿದೆ. ನರಸಿಂಹನ ಥರ ನಮ್ಮ ತಂದೆ ಥರ ಅವರು ಎಲ್ಲೂ ಒಂಥರ ನಮ್ಮನ್ನು ಹೆಮ್ಮೆ ಪಡ್ಸೋಕ್ಕೆ, ಖುಷಿ ಪಡ್ಸೋಂಗೆ ಮಾ ಕಟ್ನಿಟ್ಟಾಗಿ ಮಾತಾಡ್ಬಿಡೋರು, ಏ ನೀನು ಹೋಪ್ಲೆಸ್ಸಾಗಿ ಮಾಡ್ತೀಯ ಅಂದ್ಬಿಡೋರು, ಈ ಥರದ್ದೇ ಅವರು ಒಂಥರ. That he was like a father figure that way. ನಮ್ಮ ಅಪ್ಪಗೂ ಅವ್ರಿಗೂ ತುಂಬ ಹೋಲಿಕೆ ಇತ್ತು and I loved him that way because it's important. ಒಂದು ಆನೆಸ್ಟಾಗಿ ಬೈಯೋರು ಬೆಟರ್ ದೆನ್ ಸುಮ್ಮನೆ ಓಡೋರ್ಕಿಂತ ಆನೆಸ್ಟಾಗಿ ಬೈಯೋರು ಒಳ್ಳೆಯವರು ಅನ್ಸುತ್ತೆ ನನಗೆ. ಸೊ ಅವ್ರ ಜೊತೆ ತುಂಬ ನಾವು ಕೊನೆಗೆ ಸ್ಕ್ರಿಪ್ಟೆಲ್ಲ ಮಾಡಿದೆ. ಅವ್ರಿಗೆ ಸುಮಾರು ಸ್ಟೋರೀಸ್ನ ಯಾವ್ದಾವ್ದು ಮಾಡಿಲ್ವೋ ಕೊಟ್ಟರು ನನಗೆ, ಮಾಡ್ತೀಯ ಯಾವ್ದು ಮಾಡ್ತೀಯ ನೋಡು ಅಂತ. ಅದ್ರಲ್ಲಿ ನಾನು ಆಯ್ಕೆ ಮಾಡ್ಕೊಂಡು ಯಾವ್ದು ಇಂಟ್ರೆಸ್ಟಿಂಗ್ ಅಂತ ಮಾಡ್ಬಿಟ್ಟು ಅದು ಒಂದು ಜರ್ನಿನೇ. ಮತ್ತೆ ಆಗುಂಬೆ ಶಂಕರ್ನಾಗ್ ಮಾಡಿದಾಗ ಅದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ, ಸ್ಮಾಲ್ ಹಳ್ಳಿ, ಯಾವುದು ಹೈವೇ ಇರಲಿಲ್ಲ, ಅದರಿಂದೇ ಒಂದು ಜೀವನ, ಅದರಿಂದೇ ಒಂದು ವಾತಾವರಣ. ಹೇಳ್ದಂಗೆ ಮಲೆನಾಡು ಅದೆಲ್ಲ ಬಂದಮೇಲೆ ಅವರು ಅವ್ರದ್ದೇ ಒಂದು ಜಗತ್ತು ಥರ ಇತ್ತು ಅದು. ಸೊ ಅಲ್ಲಿ ಸೃಷ್ಟಿ ಮಾಡೋಕ್ಕೆ ತುಂಬ ಈಸಿ ಇತ್ತು ಮಾಲ್ಗುಡಿ ಡೇಸು. ಅವ್ರಿಗೂ ಚಾಲೆಂಜಸ್ ಇತ್ತು, ಬಟ್ ಬೇರೆ ಕಾರಣ ಹೇಳ್ತೀನಿ. ನಾವು ಮಾಡೋಕ್ಕೆ ಹೋದಾಗ ಎಲ್ಲದರಲ್ಲೇ ಎಲೆಕ್ಟ್ರಿಕ್ ಪೋಲ್ಸು, ಒಂದು ನೂರು ನೂರು ಎಲೆಕ್ಟ್ರಿಕ್ ಲೈನ್ಸ್ ಬಂದ್ಬಿಟ್ಟಿತ್ತು, ಹೈವೇ ಆಗಿತ್ತು, ಸಕಲೇಶ್ಪುರ್ಗೆ ಹೋಗೋ ರೋಡು. ಸೊ ನಾವು ಸಿಂಗ್ ಸೌಂಡ್ ಮಾಡ್ತಾಯಿದ್ದೀವಿ, ಫ್ಯಾ ಫ್ಯಾ ಅಂತ ಹಾರ್ನು, ಎವ್ರಿ ಡೈಲಾಗ್ ಒಂದು ಹಾರ್ನ್ ಬರುತ್ತೆ. So these things very difficult. ಆಮೇಲೆ ಶಂಕರ್ ಮಾಡಿದಾಗ ಅವ್ರದ್ದು ಒಂದು ತಂಡನೇ ತುಂಬ ಚೆನ್ನಾಗಿತ್ತು, ಹಿಂದಿ ಸ್ಪೀಕಿಂಗ್, ಅವರು ಮರಾಠಿಯಿಂದ ಅಲ್ಲಿಂದ ಬಾಂಬೆಯಿಂದ ಬಂದಾಗ ಎಲ್ಲ ಸಿಕ್ಕರು ಅವ್ರಿಗೆ. ನಮಗಿಲ್ಲಿ ಭಾಳ ಕಷ್ಟ ಆಯ್ತು ಹಿಂದಿ ಸ್ಪೀಕಿಂಗ್ ಆರ್ಟಿಸ್ಟಾಗಿ ಸಿಗೋರಿಗೆ. ಆಮೇಲೆ ಮತ್ತೆ ಕಮರ್ಷಿಯಲೈಸೇಷನ್,
ಓಹೋ.
ಅವ್ರು ಮಾಡಿದಾಗ, ಶಂಕರ್ ಮಾಡಿದಾಗ ಎಲ್ಲರೂ ಮನೆಗೆ ಬನ್ನಿ ಸರ್ ಅಂತ ಅಲ್ಲೇ ಉಳಿಸ್ಕೊಂಡು ಅವ್ರ ಫ್ಯಾಮಿಲಿ ಥರ ನೋಡ್ಕೊಂಡ್ರು. ನಮ್ಮನ್ನು ಹಂಗೆ ಮಾಡ್ಬಿಟ್ಟು ಆಮೇಲೆ ದುಡ್ಡು ಕೇಳೋದು, ಏನೋ ಇಷ್ಟು ದುಡ್ಡು ಅಷ್ಟು ದುಡ್ಡು ಅಂತ ಹೇಳ್ತಾರೆ. ಸೊ ಈ ಥರ ತುಂಬ ಡಿಫ್ರೆನ್ಸಸ್ ಇತ್ತು. But of course I love doing it, it was an experience.